Hi, hello everyone, welcome back to Raj Suma Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇವತ್ತಿನ ರೆಸಿಪಿಯಲ್ಲಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಸರ್ವರೋಗಕ್ಕೂ ಮದ್ದು ಈ ಹಾಗಲಕಾಯಿ. ಯಾರೂ ತಿನ್ನೋ ಹಾಗಿಲ್ಲ ಅಂತ ಹೇಳೋಗೆ ಇಲ್ಲ, ಎಲ್ಲರೂ ತಿನ್ನಲೇಬೇಕು. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಎಗ್ ಹಾಗಲಕಾಯಿ ಪಲ್ಯ ಅಂತ. ಸೊ ಇದು ಯಾವ ಥರ ಮಾಡೋದು ಅಂತ ನೋಡಿಸ್ಕೊಡ್ತೀನಿ. ಒಂದು ಕುಕ್ಕರ್ಗೆ ಹಾಗಲಕಾಯಿ ಆ್ಯಡ್ ಮಾಡಿದ್ದೀನಿ ಮತ್ತು ಅದು ಬೇಯುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಕಸರೆ ಅಂಶ ಇರೋದ್ರಿಂದ, ಕಹಿ ಅಂಶ ಇರೋದ್ರಿಂದ ಸೊ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಕಸರೆ ತೆಗೆಯೋದಕ್ಕೆ ಹಾಗೆ ಹುಣಸೆಹಣ್ಣು ಆ್ಯಡ್ ಮಾಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆ ಆಗೋಷ್ಟು ತಗೊಂಡ್ರೆ ಸಾಕು. ಅದು ಬೇಯೋಷ್ಟು ನೀರು ಹಾಕಿ ಒಂದು 2 ಲೋಟ ನೀರು ಹಾಕಿದ್ರೆ ಸಾಕು. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬೇಯೋಕ್ಕೆ ಇಡ್ತೀನಿ. ಒಂದು 2 ವಿಷಿಲ್ ಆದರೆ ಸಾಕಾಗುತ್ತೆ, ಬಿರಿನ ಬೇಯ್ಕೊಳ್ಳುತ್ತೆ. ಸೊ ಇಲ್ಲಿ 2 ವಿಷಿಲ್ ಬಂದಿದೆ, ಆಫ್ ಮಾಡಿದ್ದೀನಿ. ಪ್ರೆಷರ್ ಹೋದ್ಮೇಲೆ ತೆಗೆದು ನೋಡೋಣ ಯಾವ ಥರ ಇದೆ ಅಂತ. ಸೊ ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ಬೆಂದಿದೆ. ಚೆನ್ನಾಗಿ 2 ವಿಷಿಲ್ಗೆ ಈ ಥರ ಬೆಂದಿದೆ. ಇದು ನೀರು ಶುಗರ್ ಇರೋ ಪೇಷೆಂಟ್ಗಳು ಇದ್ರ ನೀರು ಕುಡಿತಾರೆ. ಸೊ ಈಗ ನೀರು ಬೇರೆ ಮತ್ತು ಹಾಗಲಕಾಯಿ ಬೇರೆ ಸಪ್ರೇಟ್ ಮಾಡಬೇಕು. ಸೊ ಫುಲ್ಲು ನೀರೆಲ್ಲ ಹಿಂಡ್ಕೊಂಡ ಮೇಲೆ ನೋಡಿ ಈ ಥರ ಇದೆ. ಒಂದು ಸ್ವಲ್ಪನೂ ನೀರು ಬಿಡ್ದಿರ ನೀಟಾಗಿ ಕೈಯಲ್ಲೇ ಹಿಂಡ್ಕೊಳ್ಳಿ ತುಂಬ ಚೆನ್ನಾಗಿ. ಈ ಪಲ್ಯ ಮಾಡೋದಕ್ಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, 2 ಮೊಟ್ಟೆ ಮತ್ತು ಬೆಳ್ಳುಳ್ಳಿ, ಹಾಗಲಕಾಯಿ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡೋಣ. ಸೊ ಬಾಣಲಿಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಸ್ವಲ್ಪ ಕೆಂಪಗಾಗೋವರೆಗೂ, ನೀಟಾಗಿ ಫ್ರೈ ಆಗೋವರೆಗೂ ಹುರ್ಕೊಳ್ಳಿ. ಟೊಮೊಟೊ, ಒಂದು ಟೊಮೊಟೊ ಆದರೆ ಸಾಕು, ಆಗಲೇ ಹುಣಸೆಹಣ್ಣು ಹಾಕಿದ್ದೀರಲ್ಲ, ಸೊ ಅದಕ್ಕೋಸ್ಕರ ಟೊಮೊಟೊ ಇದಷ್ಟು. ಇದು ಈ ಗ್ರೇವಿ ಬೇಯೋಷ್ಟು ಉಪ್ಪು ಹಾಕಬೇಕು, ಯಾಕಂದರೆ ಹಾಗಲಕಾಯಿಗೆ ಆಗಲೇ ಹಾಕಿರೋದ್ರಿಂದ. ಸೊ ಮತ್ತು ಹಾಗಲಕಾಯಿ ನೀರು ಇಲ್ದಿದ್ದಂಗೆ ನೀಟಾಗಿ ಹಿಂಡ್ಕೊಳ್ಳಿ, ಇಲ್ಲಾಂದರೆ ಸೋಸ್ಕೊಳ್ಳಿ.
ಚೆನ್ನಾಗಿ ಫ್ರೈ ಆಗಬೇಕು. ನೀರೇನಾರ ಅಂಶ ಇದ್ದರೆ ಅಲ್ಲೇ ಅದರಲ್ಲೇ ಹೋಗುತ್ತೆ. ಸೊ ನಾನಿಲ್ಲಿ 2 ಮೊಟ್ಟೆ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹುರಿಬೇಕು. ನೀವು ಯಾವ ಥರ ಎಗ್ ಹುರಿತೀರಲ್ಲ, ಸೊ ಆ ಥರ ಹುರ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸ್ವಲ್ಪನೂ ಕಹಿ ಇರಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸೊ ಈ ಥರ ಹುರ್ಕೊಳ್ಬೇಕು. ಅಚ್ಕಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಇದಿಷ್ಟನ್ನು ಆ್ಯಡ್ ಮಾಡಿ ಮತ್ತೆ ನೀಟಾಗಿ ತಿರುಗಿಸ್ಕೊಳ್ಳೋಣ. ಲಾಸ್ಟ್ ಕೊತ್ತಂಬರಿ ಸೊಪ್ಪು. ಸೊ ಈಗ ಎಗ್ ಹಾಗಲಕಾಯಿ ಪಲ್ಯ ರೆಡಿ ಇದೆ. ಸೊ ಇದು ಚಪಾತಿ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಮತ್ತು ರವೆ ರೊಟ್ಟಿ, ಈ ಥರ ಬರೀದೇ ತಿನ್ನೋದಕ್ಕೂ ಸಹ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇದು ಆಲ್ಮೋಸ್ಟ್ ನನಗೂ ಸಹ ಗೊತ್ತಿರಲಿಲ್ಲ, ನನ್ನ ತಂಗಿ ಹೇಳ್ಕೊಟ್ಟಿರೋದು. ನನ್ನ ತಂಗಿಗೆ thanks ಹೇಳ್ತಾ ನನ್ನ ವಿಡಿಯೋ
ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಲು. Thank you all.